ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಪಂದ್ಯ ಬದಲಿಸಿದ catch, India versus New Zealand final ಪಂದ್ಯ, ಅಂದರೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯ ಈಗ ಲೈವ್ ನಡೀತಿದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ನ್ಯೂಜಿಲೆಂಡ್ ತಂಡ ಮೊದಲಿಗೆ ಬ್ಯಾಟಿಂಗ್ ಮಾಡಿತು. ಈ ಮೂಲಕ ನಮ್ಮ ಟೀಮ್ ಇಂಡಿಯಾ ಇದೀಗ ಬಾಲಿಂಗ್ನಲ್ಲಿ ಅಬ್ಬರಿಸ್ತದೆ. ಬಟ್ ಇದೀಗ ಈ ಒಂದು ಕ್ಯಾಚ್ ಏನಪ್ಪ ಅಂದರೆ ಪಂದ್ಯದ ದಿಕ್ಕನ್ನೇ ಬದಲಿಸಿದೆ ಅಂತ ಹೇಳ್ಬೋದು. ಬಟ್ ಆ ಒಂದು ಕ್ಯಾಚ್ ಯಾವುದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಈ ಒಂದು ಲೈವ್ ಪಂದ್ಯದಲ್ಲಿ ಒಂದು ಅದ್ಭುತ ಕ್ಯಾಚ್ ಕೂಡ ಹಿಡಿದರು. ಅದರ ಮೇನ್ ಕ್ಯಾಚ್ ಏನಪ್ಪ ಅಂದರೆ Kane Williamson ಇದೀಗ ಔಟ್ ಆಗಿ ಹೊರಹೋಗಿದ್ದು. ಅಂದರೆ ಹದಿನಾಲ್ಕು ಬಾಲ್ಗೆ ಹನ್ನೊಂದು ರನ್ ಗಳಿಸಿ ಅಂದರೆ ಒಂದು ಫೋರ್ ಎಪ್ಪತ್ತೆಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿರುವ Kane Williamson ಈ ಒಂದು ಹನ್ನೆರಡು ಪಾಯಿಂಟ್ ಎರಡು ಓವರ್ನಲ್ಲಿ ಕುಲ್ದೀಪ್ ಯಾದವ್ ಅವರ ಬಾಲಿಂಗ್ನಲ್ಲಿ ಕಾಟ್ ಅಂಡ್ ಬಾಲ್ ಆಗಿ ಔಟ್ ಆಗ್ತಾರೆ. ಇದು ಏನಪ್ಪ ಅಂದರೆ ಪಂದ್ಯದ ದಿಕ್ಕನ್ನು ಬದಲಿಸಿದ ಕ್ಯಾಚ್ ಅಂತ ಹೇಳ್ಬೋದು. ಬಟ್ ನ್ಯೂಜಿಲೆಂಡ್ ಪರ Kane Williamson ಅಪಾರ ಅನುಭವ ಇರುವ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಹೀಗಾಗಿ ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ನ ಔಟ್ ಮಾಡಿದ್ದು ಇದೀಗ ಕುಲ್ದೀಪ್ ಯಾದವ್ ಅವರು ನಮ್ಮ ಟೀಮ್ ಇಂಡಿಯಾಗೆ ಸ್ವಲ್ಪ ಹೊತ್ತು ಇದೀಗ ವಿಕೆಟ್ ಪಡೆದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ Kane Williamson ಇದ್ದಿದ್ರೆ ನ್ಯೂಜಿಲೆಂಡ್ ತಂಡವನ್ನು ಸೆಂಚುರಿ ಗಳಿಸಿ ಎಲ್ಲಿ ತೊಗೊಂಡು ಹೋಗಿದ್ರು ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ Kane Williamson caught and ball ಆಗಿ ಇದೀಗ ಔಟ್ ಆಗಿ ಪೆವಿಲಿಯನ್ ನಡೆದಿದ್ದಾರೆ. ಬಟ್ ಸದ್ಯಕ್ಕೆ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಎಂಬತ್ತಾರಕ್ಕೆ ಮೂರು ವಿಕೆಟ್ ಪಡೆದುಕೊಂಡು ಇದೀಗ ಅಬ್ಬರಿಸ್ತಾ ಇದೆ. ಇದು ಏನಪ್ಪ ಅಂದರೆ ಲೈವ್ ಆಗಿದೆ. ಇಷ್ಟಾದರೆ ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ ತಿಳಿಸಿ.